ಎಲ್ರಿಗೂ ನಮಸ್ಕಾರ ಸೊ ನಿಮ್ ಎಲ್ರಿಗೂ ಗೊತ್ತಿರೋ ಮಾರ್ಟಿನ್ ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತದೆ ಇದು ಈ ಚಿತ್ರಕ್ಕೆ ಸಾಕಷ್ಟು ಜನ ಟೈಮ್ ನ ಡೆಡಿಕೇಟ್ ಮಾಡಿದ್ದಾರೆ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಏಕೆಂದರೆ ಒಬ್ರು ಟೆಕ್ನಿಷಿಯನ್ಸ್ ಯೂಶಲಿ ಹಂಡ್ರೆಡ್ ಡೇಸ್ ವರ್ಕ್ ಮಾಡ್ತಾರೆ ಬಟ್ ನಮ್ ಸನ್ ಏನೋ ಸ್ಕ್ರೀಸ್ ದಾಟ್ಕೊಂಡು ಮಾಡ್ತೀವಿ ಅಂತಾರಲ್ಲ ಸೊ ಆ ತರ ನಮ್ಮ ಮುರಳಿ ಮಾಸ್ಟರ್ ಸಾಂಗ್ ಒಂದು ಹದಿನಾಲ್ಕು ದಿವಸ ಶೂಟ್ ಮಾಡಿದ್ವಿ ಇಂಟ್ರಡಕ್ಷನ್ ಸಾಂಗ್ ಅಂಡ್ ನಮ್ಮ ಮೋಹನ್ ಸರ್ ಪ್ರತಿ ಒಂದು ಸೆಟ್ನು ಮಿನಿಯೇಚರ್ ಅಲ್ಲಿ ಕ್ರಿಯೇಟ್ ಮಾಡಿ ಮಿನಿಯೇಚರ್ ನ ತಗೊಂಡ್ಬಂದು ಯೂಸ್ ಟು ಎಕ್ಸ್ಪ್ಲೇನ್ ಸೊ ಹಿಂಗ್ ಹಿಂಗ್ ಎಂಟ್ರಿ ಹಿಂಗಿರುತ್ತೆ ಇಲ್ಲಿ ಶೂಟ್ ಮಾಡ್ಬೋದು ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಇದೆ ಇದು ಓಕೆನಾ ಇದು ಫ್ರೇಮ್ ಫಿಲ್ ಮಾಡೋದಕ್ಕೆ ಇದು ಓಕೆನಾ ಅಂತ ತುಂಬಾ ಡೀಟೇಲ್ ಆಗಿ ವರ್ಕ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಆ್ಯಂಡ್ ಗೆಳೆಯ ಚಿಕ್ಕಣ್ಣ ಚಿಕ್ಕಣ್ಣಂದು ನಂದು ಒಂದು ಕಾಶ್ಮೀರ್ ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವಿಸ್ಟ್ ಇರುತ್ತೆ ನಂದು ಚಿಕನ್ ಅವರದು ಮೈಸೂರಿನಲ್ಲಿ ಅಂಡ್ ಚಿಕನ್ ಇಸ್ ಆಫ್ ಕಾರ್ಸ್ ವೆರಿ ಫ್ರೆಂಡ್ಲಿ ಅಂಡ್ ತುಂಬಾ ಖುಷಿಯಾಗಿರುತ್ತೆ ವರ್ಕ್ ಮಾಡೋದಕ್ಕೆ ಅಂಡ್ ಹೀರೋಯಿನ್ ಮೇಡಮ್ ಜೀವನೇ ಸಾಂಗ್ ನೀವೆಲ್ಲರೂ ನೋಡಿದಿರ ನಾನು ಯಾವಾಗಲೂ ಹೇಳ್ತಾ ಇದ್ದೆ ಮಾರ್ಟಿನ್ ಅಂದಿದ ತಕ್ಷಣ ಬರೀ ಆಕ್ಷನ್ ಅಲ್ಲ ಒಂದು ಲವ್ ಆ್ಯಂಗ್ ಅಲ್ಲೂ ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಅಲ್ಲ ಸಾಂಗ್ ಅದು ಆಲ್ರೆಡಿ ರಿಲೀಸ್ ಆಗಿದೆ ಜೀವನೇನೆ ಅನ್ನೋದು ಅಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದ್ರೆ ಅವ್ರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದ್ರೆ ಪ್ರಾಂಪ್ಟ್ ತಗೊಂತ ಇರಲಿಲ್ಲ ಇಷ್ಟೇ ಕಷ್ಟ ಆದ್ರೂ ಕಲಿತ್ಕೊಂಡು ಡೈಲಾಗ್ಸ್ ಹೇಳೋರು ಸೊ ರಿಯಲಿ ಥ್ಯಾಂಕ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯೋರ್ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂಡ್ ನಮ್ಮ ಕಣ್ಣು ಅಂದ್ರೆ ಸತ್ಯ ಹೆಗಡೆ ಸರ್ ಸಿನಿಮಾನ ಫಸ್ಟ್ ನೋಡಿರೋದೆ ಸತ್ಯ ಹೆಗಡೆ ಸರ್ ಎಂತ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಎಲ್ರಿಗೂ ಗೊತ್ತಿರುತ್ತೆ ಅವ್ರು ಮಾಡಿರೋ ಸಿನಿಮಾಗಳು ಅವ್ರ ಪ್ರೆಸೆಂಟೇಶನ್ ಎಲ್ಲ ಎಕ್ಸ್ಟ್ರಾಡಿನ ಎಸ್ಪೆಷಲಿ ನನಗೆ ನನ್ನ ಬೆಸ್ಟ್ ಪಿ ಅಂತ ಏನ್ ಕೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಅವ್ರ ಲೈಟಿಂಗು ಅಂಡ್ ಆಲ್ಸೋ ಅವ್ರು ಇಡೋ ಶಾರ್ಟ್ಸ್ ಸೂಪರ್ ಎಸ್ಪೆಷಲಿ ಫೋಕಸ್ ಔಟ್ ಆಗೋಲ್ಲ ಫೋಕಸ್ ಪಿಲ್ಲರ್ ಬೇರೆ ಇದ್ರು ಬಟ್ ಒಂದ್ಚೂರು ಫೋಕಸ್ ಔಟ್ ಆಗೋಲ್ಲ ಮಟ್ ಕತೆಗೆ ಹೇಗ್ ಬೇಕೋ ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಅಂಡ್ ಬರೀ ಡ್ಯೂಪಿ ಅಂತ ಹಿ ಡಿಸ್ಕಸ್ ಈ ಕತೆಗೆ ಇದು ಓಕೆನಾ ಹಿಂಗ್ ಮಾಡೋಣ ಅಂತ ಅದು ಇನ್ವಾಲ್ವ್ಮೆಂಟ್ ಇದೆ ಸೊ ಸದ್ಯಗಡೆ ಸರ್ ಇಸ್ ಆಲ್ಸೋ ಒನ್ ಪಿಲ್ಲರ್ ಫಾರ್ ದಿಸ್ ಮೂವಿ ಅಂಡ್ ಮಾಸ್ಟರ್ ಇಮ್ರಾನ್ ಮಾಸ್ಟರ್ಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಮಾಸ್ಟರ್ ಸಾಂಗ್ ಡಾನ್ಸ್ ಆಡಿಸಿದ್ರೆ ಫಸ್ಟ್ ಪ್ರಾಕ್ಟೀಸ್ ಕೊಡಬೇಕು ಅಂತ ನಂಬಿ ಸಾಂಗ್ ಎರಡು ಸಾಂಗ್ ಒಟ್ಟಿಗೆ ಕೊರಿಯೋಗ್ರಾಫ್ ಮಾಡಿದ್ರೆ ಇಮ್ರಾನ್ ಮಾಸ್ಟರ್ ಒಂದು ಸಾಂಗ್ ಯಾವಾಗ ರಿಲೀಸ್ ಅಂತ ನೆಕ್ಸ್ಟ್ ಹೇಳ್ತೀನಿ ನಮ್ಮ ಲಯನ್ ಹಾಕಿದ ಪ್ರೊಡ್ಯೂಸರ್ ಬಗ್ಗೆ ಹೇಳಲೇಬೇಕು ಅವ್ರು ಉದಯ್ ಸರ್ ನೀವೆಲ್ಲ ಅನ್ಕೊಂಡಿದೀರ ಈ ಸಿನಿಮಾಗ್ ಎಷ್ಟು ಖರ್ಚಾಗಿದೆ ಅಂತ ಅದಕ್ಕೂ ಮೀರಿ ಒಂದ್ ಸ್ವಲ್ಪ ಎಕ್ಸ್ಟ್ರಾನೆ ಖರ್ಚಾಗಿದೆ ಒಬ್ಬ ಒಬ್ಬ ಹೀರೋ ಮಾರ್ಕೆಟ್ ಅಂತ ಸೊ ಎಕ್ಸಾಂಪಲ್ ಒಂದ್ ರೂಪಾಯಿ ಇದೆ ಅಂತ ಅನ್ಕೊಂಡ್ರೆ ನೈನ್ ರುಪೀಸ್ ನೈನ್ ಅಂಡ್ ಹಾಫ್ ರುಪೀಸ್ ಇನ್ವೆಸ್ಟ್ ಮಾಡೋರು ಡೆಫಿನೆಟ್ಲಿ ಬಟ್ ಅದಕ್ಕೂ ಮೀರಿ ಏ ಮಾಡ್ರಿ ನೀವು ಪ್ಯಾಷನ್ ಮಾಡ್ರಿ ನನ್ನ ದುಡ್ ನಾನು ಜನರೇಟ್ ಮಾಡ್ಕೊತೀನಿ ಅನ್ನೋ ಪ್ರೊಡ್ಯೂಸರು ಉದಯ ನಾಯಕ ಸರ್ ಈ ತರ ಸಿನಿಮಾ ನಾವು ಮಾಡಿದೀವಿ ಅಂತಲ್ಲ ಬಟ್ ಈ ತರ ಪ್ರೊಡ್ಯೂಸರ್ಸ್ ಇಂಡಸ್ಟ್ರಿಗೆ ನಿಜವಾಗ್ಲು ನೆಸೆಸರಿ ಇದೆ ಅವ್ರ ಅವ್ರ ಬ್ಯಾನರ್ ಇಂದ ಇನ್ನೂ ಸಾಕಷ್ಟು ಸಿನಿಮಾ ಬರ್ಲಿ ಅಂಡ್ ಎಲ್ರು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ಅಂಡ್ ನಾಲ್ಕನೇ ತಾರೀಕು ಹೈಡ್ರಾಬಾದ್ ಅಲ್ಲಿ ಇಂಟ್ರೊಡಾಕ್ಷನ್ ಸಾಂಗ್ ರಿಲೀಸ್ ಆಗ್ತಾ ಇದೆ ಅದಾದ ಮೇಲೆ ಐದನೇ ತಾರೀಕು ನನ್ನ ಪ್ರತಿ ಸಿನಿಮಾನು ಉತ್ತರ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗತ್ತೆ ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲ ಸೆವೆಂಟಿ ಫೈವ್ ಡೇಸ್ ಆದಮೇಲೆ ಒಂದು ಫಿಫ್ಟಿ ಸೆವೆಂಟಿ ಫೈವ್ ಡೇಸ್ ಎಲ್ಲ ಆದಮೇಲೆ ಇಲ್ಲಿ ಇಲ್ಲೆಲ್ಲ ಕಡೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದ್ರೆ ಅಯ್ಯೋ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂತಾರೆ ಅಂತ ಇಮಿಡಿಯೇಟ್ ಉತ್ತರ ಕರ್ನಾಟಕ ಫೋನ್ ಮಾಡಿದ್ರೆ ಇಟ್ ಇಸ್ ಲೈಕ್ ಏ ಫುಲ್ ಹೌಸ್ಫುಲ್ ಇದೆ ಸರ್ ಅಂತಾರೆ ಸೊ ಉತ್ತರ ಕರ್ನಾಟಕ ಮಂದಿ ನಮ್ಗೆ ಯಾವಾಗ್ಲೂ ಆಗ್ಬಂದಿದಾರೆ ಅಂದ್ರೆ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹುಬ್ಳಿಗೆ ಉತ್ತರ ಕರ್ನಾಟಕಕ್ಕೆ ನಾವು ಟ್ರಾವೆಲ್ ಮಾಡಬೇಕು ಅಂತ ಒಂದು ಪ್ಲಾನ್ ಬಟ್ ಈವೆಂಟು ಅಷ್ಟೇ ಅಲ್ಲೇ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಳಿ ಸೆಂಟಿಮೆಂಟ್ ಹೋಗೇ ಹೋಗ್ತೀವಿ ಸೊ ಹುಬ್ಳಿ ಮುಗಿಸ್ಕೊಂಡು ಆರನೇ ತಾರೀಕು ದಾವಣಗೆರೆಯಲ್ಲಿ ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾ ಇದೀವಿ ಶ್ಯಾಮನ ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಸೊ ಆರನೇ ತಾರೀಕು ಅದನ್ನು ಮುಗಿಸ್ಕೊಂಡು ಎಂಟನೇ ತಾರೀಕು ಮುಂಬೈಗೆ ಹೋಗಿ ಇನ್ನೊಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದ್ವಿ ಆರನೇ ತಾರೀಕು ಒಂದು ರೆಕಾರ್ಡ್ ಆಗುವಂತ ಒಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ದಟ್ ವಿಲ್ ಬಿಗಸ್ಟ್ ಸರ್ಪ್ರೈಸ್ ಇದು ಪ್ಲಾನ್ ಪ್ರಕಾರ ಹಿಂಗ ಅನ್ಕೊಂಡಿದೀವಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸೊ ಮೂರ್ ವರ್ಷ ಆಯ್ತು ಸಿನಿಮಾ ಥಿಯೇಟರ್ ಬಂದು ಮೂರು ವರ್ಷ ಆದ್ಮೇಲೆ ಬರ್ತಾ ಇದ್ದೀನಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗೌರ್ಮೆಂಟ್ ಗವರ್ಮ ಇದೆ ಎಲ್ರು ದಯವಿಟ್ಟು ಕುಟುಂಬದ ಸಮೇತ ಹೋಗಿ ಈ ಚಿತ್ರ ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಾನು ಮಾಡ್ತೀರೀನ್ ಕಿಂಗ್ ಅರ್ಶನ್ ಸರ್ಜಾ ಅವರು ಸ್ಕ್ರೀನ್ ಪ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸೊ ಎಲ್ಲರೂ ಆ್ಯಂಡ್ ಆಲ್ಸೋ ಸೆನ್ಸರ್ ಆಯಿತು ಯು ಎಸ್ ಯು ಎಸ್ ಸರ್ಟಿಫಿಕೇಟ್ ಸಿಕ್ತು ದಟ್ ಮೀನ್ಸ್ ఫ్యమిలీ జోడంత సినిమా దయవిట్ ఎల్ కుటుంబ సమేత హి అక్టోబర్ అన్న నోడి ఆశీర్వీ థ్యాంక్ యూ సో మచ్ జయ ఆంజనేయ ఏ జయ